ಬುರುಡೆ ಭೇಟಿಯಲ್ಲಿ ಬಿಗ್ ಟ್ವಿಸ್ಟ್. ಯಾರ ಬುಡಕ್ಕೆ ಬರುತ್ತೆ ಗೊತ್ತಾ ಬುರುಡೆ ಬಿಸಿ? ವೀಕ್ಷಕರೇ, ಇಲ್ಲಿಯವರೆಗೆ ಒಂದು ಆಟ, ಇದರ ನಂತರ ಮತ್ತೊಂದು ಆಟ ಶುರು. ಬುರುಡೆ ಗ್ಯಾಂಗ್ ಹೇಳಿದ್ದ ಕಥೆಯೇ ಎಲ್ಲ ಕಡೆ ಸತ್ಯ ಅಂತ ನಂಬಲಾಗುತ್ತಾ ಇತ್ತು. ಆದ್ರೆ ಈಗ ಬುರುಡೆ ಹಿಂದಿನ ಮೆದುಳುಗಳಿಗೆ ಡವಡವ ಶುರುವಾಗಿದೆ. ಯಾರ ಬುರುಡೆಗೆ ಈ ಬುರುಡೆ ಬಿಸಿ ಬರುತ್ತೆ? Asianet Suvarna News ನಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್. ಬುರುಡೆ ಕೇಸ್ನಲ್ಲಿ ಇವತ್ತು ಮಹತ್ವದ ಬೆಳವಣಿಗೆ. ಬುರುಡೆ ಹಿಂದಿನ ಮೆದುಳುಗಳಿಗೆ ಡವಡವ ಶುರುವಾಗಿದೆ. ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟವರಿಗೆ ಈಗ ಬಂಧನದ ಭೀತಿ. ಆಶ್ರಯ ಕೊಟ್ಟ ವ್ಯಕ್ತಿಯ ಮನೆಯ ಶೋಧ ಸಾಧ್ಯತೆ. ಮನೆ ಶೋಧಕ್ಕೆ ಸರ್ಚ್ ವಾರೆಂಟ್ ಪಡೆದಿದ್ದಾರೆ ಎಸ್ಐಟಿ ತಂಡ. ಯಾವುದೇ ಕ್ಷಣದಲ್ಲಿ ಆ ವ್ಯಕ್ತಿಯ ನಿವಾಸಕ್ಕೆ ಎಸ್ಐಟಿ ಎಂಟ್ರಿ. ಮಹೇಶ್ ತಿಮರೋಡಿಗೆ ಎಸ್ಐಟಿ ಬಿಗ್ ಶಾಕ್. ತಿಮರೋಡಿ ನಿವಾಸದತ್ತ ಎಸ್ಐಟಿ ಅಧಿಕಾರಿಗಳು ಹೋಗ್ತಾ ಇದ್ದಾರೆ. ತಿಮರೋಡಿ ಮನೆ ಮೇಲೆ ದಾಳಿಗೆ ಹೊರಟಿದ್ದಾರೆ ಎಸ್ಐಟಿ ತಂಡ. ದೊಡ್ಡ ಕಾರ್ಯಾಚರಣೆಗೆ ಎಸ್ಐಟಿ ತಂಡ ಮುಂದಾಗಿದ್ದು, ಚಿನ್ನಯ್ಯ ವಿಚಾರಣೆ ವೇಳೆ ಮಾಹಿತಿ ಆಧರಿಸಿ ದಾಳಿಗೆ ಹೊರಟಿದ್ದಾರೆ. ಚಿನ್ನಯ್ಯನ ಜೊತೆ ಜೊತೆಗೆ ಎಸ್ಐಟಿ ತಂಡ ಹೊರಟಿದೆ. ಚಿನ್ನಯ್ಯನನ್ನ ಕರ್ಕೊಂಡು ಹೊರಟಿದ್ದಾರೆ. ಚಿನ್ನಯ್ಯಗೆ ಆಶ್ರಯ ಕೊಟ್ಟ ತಿಮರೋಡಿಗೂ ಈಗ ಆಪತ್ತು. ಯಾರ್ಯಾರ ಬುಡಕ್ಕೆ ಈ ಬುರುಡೆ ಬಿಸಿ ಬರುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಅದರಲ್ಲಿ ಪ್ರಮುಖ ಬೆಳವಣಿಗೆ, ಇವತ್ತಿನ ಪ್ರಮುಖ ಬೆಳವಣಿಗೆ, ಚಿನ್ನಯ್ಯ ಎಸ್ಐಟಿ ಅಧಿಕಾರಿಗಳ ಮುಂದೆ ಹಲವಾರು ವಿಷಯ ಬಾಯ್ಬಿಟ್ಟಿದ್ದಾನೆ. ಆ ವಿಷಯಗಳ ಆಧಾರದ ಮೇಲೆ ತಿಮರೋಡಿ ನಿವಾಸದತ್ತ ಎಸ್ಐಟಿ ಅಧಿಕಾರಿಗಳ ತಂಡ ಹೊರಟಿದೆ. ಚಿನ್ನಯ್ಯನನ್ನ ಕರ್ಕೊಂಡು ಹೊರಟಿದೆ. ಇದೇ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ತನ್ನ ಮನೆಯಲ್ಲಿ ಇಟ್ಕೊಂಡು ಆಶ್ರಯ ಕೊಟ್ಟಿದ್ರು ತಿಮರೋಡಿ. ಈಗ ತಿಮರೋಡಿ ನಿವಾಸಕ್ಕೆ ಎಸ್ಐಟಿ ತಂಡ ಹೊರಟಿದೆ. ಇತ್ತೀಚೆಗಷ್ಟೇ ಅವಳ ಅವಹೇಳನಕಾರಿ ಹೇಳಿಕೆಯ ದೂರಿನ ಅಡಿ ಬಂಧನಕ್ಕೊಳಗಾಗಿ ಜಾಮೀನು ಪಡೆದು ಮಹೇಶ್ ಶೆಟ್ಟಿ ತಿಮರೋಡಿ ವಾಪಸ್ ಬಂದಿದ್ರು. ಈಗ ಎಸ್ಐಟಿ ತಂಡ ತಿಮರೋಡಿ ಮನೆಯತ್ತ. ಚಿನ್ನಯ್ಯಗೆ ಆಶ್ರಯ ಕೊಟ್ಟ ತಿಮರೋಡಿಗೆ ಈಗ ಆಪತ್ತು. ತಿಮರೋಡಿ ಮನೆ ಮೇಲೆ ದಾಳಿಗೆ ಎಸ್ಐಟಿ ತಂಡ ಹೊರಟಿದೆ. ಚಿನ್ನಯ್ಯನನ್ನ ಕರೆದುಕೊಂಡು ಹೊರಟಿದ್ದಾರೆ. ವಾರೆಂಟ್ ಪಡೆದುಕೊಂಡಿದ್ದಾರೆ ಈಗಾಗಲೇ.
ಈ ಬಗ್ಗೆ ಇನ್ನಷ್ಟು ಇನ್ನಷ್ಟು ಡೀಟೇಲ್ಸ್ ಅನ್ನ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್. ಭರತ್ರಾಜ್, ಚಿನ್ನಯ್ಯನನ್ನ ಕರೆದುಕೊಂಡು ಈಗ ತಿಮರೋಡಿ ನಿವಾಸಕ್ಕೆ ಹೊರಟಿರೋ ಬಗ್ಗೆ ಮಾಹಿತಿ ಇದೆ.
ಆ ಭಾವನಾ, ಹೌದು, ಪ್ರಕರಣದ ಆರಂಭದಿಂದ ಕೂಡ ನಾವು ಹೇಳ್ತಾ ಇದ್ವಿ, ತಿಮರೋಡಿಯ ಮನೆಯಲ್ಲೇ ಎಸ್ ಐ ಟಿ ಏನು ಈ ಒಂದು ಚಿನ್ನಯ್ಯ ಏನಿದ್ದಾನೆ, ಈ ಚಿನ್ನಯ್ಯ ಆಶ್ರಯವನ್ನ ಪಡೆದಿರುವಂತದ್ದು. ಹಾಗಾಗಿ ಈಗ ಸದ್ಯಕ್ಕೆ ಆ ಆರೋಪಿಯನ್ನ ಕರ್ಕೊಂಡು ಚಿನ್ನಯ್ಯನ ಕರ್ಕೊಂಡು ತಿಮರೋಡಿಯ ಮನೆಗೆ ಎಸ್ ಐ ಟಿ ಟೀಮ್ ಹೊರಟಿರುವಂತದ್ದು. ಹಾಗಾಗಿ ಯಾವುದೇ ಕ್ಷಣದಲ್ಲಿ ಅವರು ಆ ಒಂದು ಮನೆಯನ್ನ ರೀಚ್ ಆಗ್ತಾರೆ, ಕೆಲವೇ ಕ್ಷಣಗಳಲ್ಲಿ ಅವರ ಮನೆಯನ್ನ ರೀಚ್ ಆಗ್ತಾರೆ. ಒಂದು ಸರ್ಚ್ ವಾರೆಂಟ್ ಅನ್ನ ಪೊಲೀಸರು, ಎಸ್ ಐ ಟಿ ಪೊಲೀಸರು ಪಡೆದಿದ್ದಾರೆ ಅನ್ನುವಂತ ಮಾಹಿತಿಗಳಿರುವಂತದ್ದು. ಯಾಕಂದ್ರೆ ಒಂದು ಸರ್ಚ್ ವಾರೆಂಟ್ ಅನ್ನ ಪಡೆದೇ ಅವರ ಮನೆಗೆ ತೆರಳಿ ಅಲ್ಲಿನ ಮನೆಯಲ್ಲಿ ಕಂಪ್ಲೀಟ್ ಆಗಿ ಇವತ್ತೊಂದು ಸರ್ಚ್ ಆಪರೇಷನ್ ಅನ್ನು ನಡೆಸ್ತಾರೆ. ಅಂದ್ರೆ ಆತ ಅನೇಕ ಮಾಹಿತಿಗಳನ್ನ ಕೊಟ್ಟಿದ್ದಾನೆ. ಅಂದ್ರೆ ಅಲ್ಲಿ ಬರುವ ಮೊದಲು ಮತ್ತು ಆತ ಅಲ್ಲಿಗೆ ತೆರಳಿದಂತ ಸಂದರ್ಭಗಳಲ್ಲಿ ಏನಿದೆ ಅನೇಕವಾದ ಅನೇಕ ಮಾಹಿತಿಗಳನ್ನ ಆತ ಕೊಟ್ಟಿರುವಂತದ್ದು. ಆ ಮಾಹಿತಿಗಳಿಗೆ ಸಂಬಂಧಪಟ್ಟಂತೆ ಈ ಒಂದು ಸರ್ಚ್ ನಡಿಲಿಕ್ಕಿರುವಂತದ್ದು. ಆ ಯಾಕಂದ್ರೆ ಆತನ ಮೊಬೈಲ್ಗಳಿರ್ಬೋದು, ಅದರ ಜೊತೆಗೆ ಆತನ ಅನೇಕ ವಿಡಿಯೋಗಳನ್ನ ಅವರ ಮನೆಯಲ್ಲಿ ಚಿತ್ರೀಕರಣ ಮಾಡಲಾಗಿದೆ. ಆತ ಆರಂಭದಿಂದ ಬಂದಂತ ಸಂದರ್ಭದಿಂದ ಮತ್ತು ಆತ ಹೋದ ಸಂದರ್ಭಗಳಲ್ಲೂ ಕೂಡ ಅನೇಕ ರೀತಿಯಾದಂತಹ ವಿಡಿಯೋಗಳನ್ನ ಅಲ್ಲಿ ಚಿತ್ರೀಕರಣ ಮಾಡಲಾಗಿರುವಂತದ್ದು. ಹಾಗಾಗಿ ಆ ಎಲ್ಲ ಆ ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ ಯಾವ ಯಾವ ಜಾಗಗಳಲ್ಲಿ ಮಾಡಲಾಗಿದೆ ಮತ್ತು ಅಲ್ಲಿ ಏನಾದ್ರೂ ಆತನಿಗೆ ಸಂಬಂಧಪಟ್ಟಂತ ವಸ್ತುಗಳು ಇದೆಯಾ ಅನ್ನುವಂಥದ್ದು. ಯಾಕಂದ್ರೆ ಯಾವುದೇ ಸಂದರ್ಭಗಳಲ್ಲಿ, ಯಾವುದೇ ಸರ್ಚ್ ಮಾಡಿಸುವಂತ ಸಂದರ್ಭಗಳಲ್ಲಿ ಇಡೀ ಮನೆಯನ್ನ ಆತ ಇದ್ದಂತ ಜಾಗಗಳಲ್ಲಿ ಸರ್ಚ್ ಮಾಡಬೇಕಾಗುತ್ತೆ. ಅದಕ್ಕೆ ವಾರೆಂಟ್ ತೆಗೆದುಕೊಂಡು ಬಂದು ನ್ಯಾಯಾಲಯದ ಅನುಮತಿಯ ಮೇರೆಗೆ ಈ ಒಂದು ಸರ್ಚ್ ನಡೆಯುವಂತದ್ದು. ಹಾಗಾಗಿ ಆ ಎಲ್ಲ ಪ್ರಕ್ರಿಯೆಗಳನ್ನು ಅವರು ಮುಗಿಸಬೇಕಾದಂತದ್ದು. ಒಟ್ಟು ಇವತ್ತಿನ ಆ ಘಟನೆ ಬಹಳ ಇಂಪಾರ್ಟೆಂಟ್ ಆಗಿರುವಂತದ್ದು. ಇದಕ್ಕೆ ಇವತ್ತು ಅವರಿಗೆ ಕೆಲವೊಂದು ಸಾಕ್ಷ್ಯಗಳು ಕೂಡ ಸಿಗಬಹುದು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೇರೆ ರೀತಿಯಾದಂತ ಒಂದಷ್ಟು ಸಾಕ್ಷ್ಯಗಳು ಕೂಡ ಸಿಗಬಹುದು. ಈ ಎಲ್ಲ ಕಾರಣದಿಂದಾಗಿ ಈಗ ಸದ್ಯಕ್ಕೆ ಆ ಒಂದು ಜಾಗಕ್ಕೆ ಹೋಗ್ತಾ ಇದ್ದಾರೆ. ಇದು Belthangady ಎಸ್ ಐ ಟಿ ಕಚೇರಿಯಿಂದ ಉಜಿರೆ ಉಜಿರೆಯಲ್ಲಿರುವಂತಹ ತಿಮರೋಡಿ ನಿವಾಸ. ಹಾಗಾಗಿ ಆ ತಿಮರೋಡಿ ನಿವಾಸಕ್ಕೆ ತೆರಳಿ ಅಲ್ಲಿ ಒಂದು ಒಂದಷ್ಟು ಸರ್ಚ್ ಆಗಬಹುದು. ಯಾಕಂದ್ರೆ ಆತ ಅನೇಕ ಮಾಹಿತಿಗಳನ್ನ ಕೊಟ್ಟಿದ್ದಾನೆ. ಆ ಮಾಹಿತಿಗಳಲ್ಲಿ ಬೇರೆ ಬೇರೆ ರೀತಿಯಾದಂತಹ ಅಂಶಗಳನ್ನು ಉಲ್ಲೇಖ ಮಾಡಿರುವಂತದ್ದು. ಯಾಕಂದ್ರೆ ಈಗ ಸದ್ಯಕ್ಕೆ ಆಶ್ರಯ ಕೊಟ್ಟ ಕಾರಣದನ್ನು ಸ್ವತಃ ಅವರೇ ಒಪ್ಪಿಕೊಂಡಿದ್ದಾರೆ, ಅದರಲ್ಲಿ ಬೇರೆ ಯಾವುದೇ ಮಾತಿಲ್ಲ. ಅವರ ಆ ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಜಯಂತ್ ಟಿ ಆಗಿರ್ಬೋದು, ಅವರೆಲ್ಲ ಸ್ವತಃ ಆ ಮಾತುಗಳ ಆರೋಪಗಳನ್ನು ಒಪ್ಕೊಂಡಿದ್ದಾರೆ. ಆತ ನಮ್ಮದೇ ಮನೆಯಲ್ಲಿದ್ದ, ಅವರಿಗೆ ನಾವೇ ಆ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆಯಲ್ಲಿದ್ದಂತ ಸಂದರ್ಭಗಳಲ್ಲಿ ನಾವೇ ರಕ್ಷಣೆ ಕೊಡ್ತಾ ಇದ್ದಂತು ಅನ್ನುವಂಥದ್ದು ಮತ್ತು ಪೊಲೀಸರಿಗೂ ಕೂಡ ಗೊತ್ತಿದೆ. ಯಾಕಂದ್ರೆ ಎಸ್ ಐ ಟಿ ಟೀಮ್ ಆತನಿಗೆ, ಬೆಳ್ತಂಗಡಿ ಪೊಲೀಸರು ಆತನಿಗೆ ಎಸ್ಕಾಟ್ ಭದ್ರತೆಯನ್ನ ಒದಗಿಸಿಕೊಂಡು ತರುವಂತ ಸಂದರ್ಭಗಳಲ್ಲಿ ಆತ ಅದೇ ಒಂದು ಆ ಭದ್ರತೆಯಲ್ಲಿ ಬರ್ತಾ ಇದ್ದ, ಅದೇ ಒಂದು ಜಾಗದಲ್ಲಿ ಆತನಿಗೆ ಹೆಚ್ಚುವರಿಯಾಗಿ ಭದ್ರತೆಯನ್ನ ಕೊಟ್ಟೆ ಆತನನ್ನ ಕರ್ಕೊಂಡು ಬರಲಾಗ್ತಾ ಇತ್ತು. ಹಾಗಾಗಿ ಆತ ಭದ್ರತೆಯ ಆಧಾರದ ಮೇಲೆ, ಆತನಿಗೆ ಕೊಟ್ಟುವಂತ ಭದ್ರತೆಯಲ್ಲೇ ಆತ ಬರ್ತಾ ಇದ್ದಂತ ಕಾರಣದಿಂದಾಗಿ ಆತ ಎಲ್ಲಿಂದ ಬರ್ತಾ ಇದ್ದ ಅನ್ನುವಂಥದ್ದು ಬಹುತೇಕ ಎಲ್ರಿಗೂ ಕೂಡ ಗೊತ್ತಿರುವಂತ ಸತ್ಯ, ಅದರಲ್ಲೇನೋ ಎರಡು ಮಾತಿಲ್ಲ. ಹಾಗಾಗಿ ಆತ ಇದ್ದಂತ ಕಡೆಯ ಕ್ಷಣದ ಅಷ್ಟೂ ಬೆಳವಣಿಗೆಗಳು ನಡೆದಿರುವಂತದ್ದು. ಅಂದ್ರೆ ಒಂದು ತಿಂಗಳ ಅವಧಿಯಲ್ಲಿ ಏನಾದ್ರೂ ಬಹಳ ಕ್ರೂಷಿಯಲ್ ಆಗಿ ಘಟನೆ ಏನು ಬೆಳಕಿಗೆ ಬಂದಿತ್ತು, ಆ ಘಟನೆ ಬೆಳಕಿಗೆ ಬಂದಂತ ಕ್ರೂಷಿಯಲ್ ಟೈಮ್ಗಳಲ್ಲಿ ನಡೆದಂತಹ ಟೈಮ್ ಲೈನ್ ನಲ್ಲಿ ನಡೆದಂತಹ ಘಟನೆಗಳೇನಿದೆ ಅವೆಲ್ಲವೂ ಕೂಡ ಬಹುತೇಕ ಆತನ ಆ ಒಂದು ಮನೆಯಲ್ಲೇ ನಡೆದಿದ್ದಂಥದ್ದು. ಹಾಗಾಗಿ ಆ ಮನೆ ಅನ್ನುವಂಥದ್ದು ಈ ಪ್ರಕರಣಕ್ಕೆ ಬಹಳ ಹೆಚ್ಚಿನ ಕೆಲವೊಂದು ಸಾಕ್ಷ್ಯಗಳನ್ನ ಒದಗಿಸಿಕೊಡುತ್ತೆ. ಆ ಮನೆ ಅನ್ನುವಂಥದ್ದು ಕೆಲವೊಂದು ಬಹಳ ಗಂಭೀರವಾದಂತ ಸಾಕ್ಷ್ಯಗಳನ್ನ ಒದಗಿಸಿಕೊಡುತ್ತೆ. ಈ ಎಲ್ಲ ಕಾರಣಗಳಿಂದಾಗಿ ಈಗ ಸದ್ಯಕ್ಕೆ ಆ ಆ ಒಂದು ಮನೆಯನ್ನ ಸರ್ಚ್ ಮಾಡ್ತಾರೆ. ಆ, ಈಗಾಗಲೇ ಸರ್ಚ್ ಮಾಡುವಂತದ್ದು ಸುಮಾರು ಗಂಟೆಗಳ ಕಾಲ ಬಹುಶಃ ನಡಿಬಹುದು ಅಂತ ಅನ್ಸುತ್ತೆ. ಯಾಕಂದ್ರೆ ಬಹಳ ದೊಡ್ಡ ಮನೆ, ಎಕರೆಗಟ್ಟಲೆ ಅಲ್ಲಿ ಆ ಜಾಗ ಇದೆ. ಆ ಒಂದು ಮನೆಯ ಎಂಟ್ರಿ ಗೇಟ್ ನಿಂದಲೇ ಅವರ ಮನೆಗೆ ಹೋಗ್ಲಿಕ್ಕೆ ಸುಮಾರು ಒಂದ್ ಎರಡು ಕಿಲೋಮೀಟರ್ ದಾರಿಯನ್ನ ಸಾಗಬೇಕು. ಉಜಿರೆಯ ಬಹಳ ಆ ಒಂದು ಸ್ವಲ್ಪ ದುರ್ಗಮವಾದಂತಹ ಹಾದಿಯಲ್ಲಿ ಸಾಗಬೇಕಾದಂತದ್ದು. ಆ ಮೊನ್ನೆ ಅಷ್ಟೇ ಅಲ್ಲಿಗ ಪೊಲೀಸರು, ಬ್ರಹ್ಮಾವರ ಪೊಲೀಸರು, ಬೆಳ್ತಂಗಡಿ ಪೊಲೀಸರ ಸಹಾಯ ಪಡೆದು ತಿಮರೋಡಿಯನ್ನ ವಶಕ್ಕೆ ಪಡೀಲಿಕ್ಕೂ ಕೂಡ ಹೋಗಿದ್ರು. ಈಗ ಆ ಘಟನೆಯ ಬಳಿಕ ಈಗ ಎರಡನೇ ಬಾರಿಗೆ ಅಂತದ್ದೊಂದು ಇನ್ಸಿಡೆಂಟ್, ಅಂತದ್ದೊಂದು ವಿದ್ಯಮಾನಕ್ಕೆ ಬೆಳ್ತಂಗಡಿಯ ಉಜಿರೆ ಸಾಕ್ಷಿ ಆಗ್ತಾ ಇರುವಂತದ್ದು. ಆ ಒಟ್ಟು ಬೆಳ್ಳಂಬೆಳಿಗ್ಗೆ ಆ ಹೆಚ್ಚುವರಿಯಾಗಿ ಪೊಲೀಸರನ್ನ ಕರೆಸಿದ್ದಾರೆ. ಬಂಟ್ವಾಳ ಸೇರಿದಂತೆ ಬಂಟ್ವಾಳ, ವೇಣೂರು, ಬೆಳ್ತಂಗಡಿ, ಉಜಿ, ಧರ್ಮಸ್ಥಳ ಠಾಣೆ ಆಗಿರ್ಬೋದು, ಅದರ ಜೊತೆಗೆ ಮಂಗಳೂರು ನಗರದ ಕಮಿಷನರೇಟ್ ವ್ಯಾಪ್ತಿಗೆ ಸೇರುವಂತಹ ಕೆಲವು ಪೊಲೀಸರನ್ನ ಕೂಡ ಭದ್ರತೆಗಾಗಿ, ಯಾಕಂದ್ರೆ ಆ ಮನೆಗೆ ಹೋಗುವಂತ ಸಂದರ್ಭಗಳಲ್ಲಿ, ಸರ್ಚ್ ಮಾಡುವಂತ ಸಂದರ್ಭಗಳಲ್ಲಿ ಮತ್ತು ಭದ್ರತೆಯ ಕಾರಣಗಳಿಂದಾಗಿ ಕೂಡ ಹೆಚ್ಚುವರಿಯಾಗಿ ಆ ಪೊಲೀಸರು ಬೇಕಾಗುತ್ತೆ. ಆ ಪೊಲೀಸರು ಹೆಚ್ಚುವರಿಯಾಗಿ ಆ ಬೇಕಾಗುವಂತ ಸಂದರ್ಭಗಳಲ್ಲಿ ಅವರು ಸಹಜವಾಗಿ ಪ್ರಕ್ರಿಯೆಗಳಲ್ಲಿ ಒಂದಷ್ಟು ಪಾಲ್ಗೊಳ್ಳುವ ಸಾಧ್ಯತೆಗಳಲ್ಲಿ ಪೊಲೀಸರನ್ನ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಈ ಎಲ್ಲ ಕಾರಣಗಳಿಂದಾಗಿ ಒಂದಷ್ಟು ಪೊಲೀಸ್ ಭದ್ರತೆಯನ್ನ ಕೂಡ ಹಾಕಲಾಗಿದೆ. ಅದರ ಜೊತೆಗೆ ಇಡೀ ಉಜಿರೆ ಉಜಿರೆ ಭಾಗದಲ್ಲೂ ಕೂಡ, ಅಂದ್ರೆ ಈಗಾಗಲೇ ಹಬ್ಬ ಹರಿದಿನಗಳು ಬರ್ತಾ ಇರುವಂತದ್ದು, ಈ ಭಾಗದಲ್ಲೂ ಕೂಡ ಒಂದಷ್ಟು ಅದೇ ರೀತಿಯಾದಂತಹ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗದಿರಲಿ ಅನ್ನುವ ಕಾರಣಕ್ಕಾಗಿ ಆ ಭದ್ರತೆಗಳನ್ನ ಕೈಗೊಳ್ಳಲಾಗಿದೆ. ಹಾಗಾಗಿ ಆ ಮನೆಗೆ ಹೋಗುವಂತ ದಾರಿಯಲ್ಲೂ ಕೂಡ, ಅದರ ಜೊತೆಗೆ ಮನೆಗೆ ತೆರಳುವಂತ ಸಂದರ್ಭದಲ್ಲೂ ಕೂಡ ಹೆಚ್ಚುವರಿ ಪೊಲೀಸ್ ಭದ್ರತೆಯನ್ನ ತೆಗೆದುಕೊಂಡು ಇನ್ಸ್ಪೆಕ್ಟರ್ ಗ್ರೇಡ್ ನ ಅಧಿಕಾರಿಗಳು, ಅದರ ಜೊತೆಗೆ ಡಿ ಡಿ ಎಸ್ ಪಿ ಅಂದ್ರೆ ಎ ಎಸ್ ಪಿ ಅವರ ನೇತೃತ್ವದಲ್ಲಿ ಮತ್ತು ಡಿವೈಎಸ್ಪಿ ಡಿವೈಎಸ್ಪಿ ಅವರ ನೇತೃತ್ವದ ತಂಡ, ಯಾಕಂದ್ರೆ ರಕ್ಷಣೆ ಮತ್ತು ಭದ್ರತೆಯನ್ನ ಕೊಡ್ಲಿಕ್ಕೆ ಡಿವೈಎಸ್ಪಿ ಅವರು ಬೇಕಾಗುತ್ತೆ. ಎಸ್ ಐ ಟಿ ಅಧಿಕಾರಿಗಳು ಸರ್ಚ್ ಆಪರೇಷನ್ ಅಲ್ಲಿ ಪಾಲ್ಗೊಂಡ್ರೆ ಉಳಿದ ಪೊಲೀಸರು ಅದರ ಭದ್ರತೆಯಲ್ಲಿ ಪಾಲ್ಗೊಳ್ತಾರೆ. ಹಾಗಾಗಿ ಆ ಭದ್ರತಾ ಕ್ರಮಗಳ ಕಾರಣಗಳಿಗೋಸ್ಕರ ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂತದ್ದು. ಮತ್ತು ಈ ಒಂದು ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ರೂಷಿಯಲ್ ಆದಂತಹ, ಅಂದ್ರೆ ಇನ್ನು ಈ ಒಂದು ಘಟನೆಯ ನಂತರ, ಈ ಒಂದು ಬೆಳವಣಿಗೆಯ ನಂತರ ಇಡೀ ಪ್ರಕರಣ ಬೇರೆ ತಿರುವುಗಳನ್ನ ಪಡ್ಕೊಳ್ಬಹುದು, ಬೇರೆಯದ್ದೇ ರೀತಿಯಾದಂತಹ ತಿರುವುಗಳನ್ನ ಪಡ್ಕೊಳ್ಳುವಂತ ಸಾಧ್ಯತೆಗಳಿವೆ. ಹಾಗಾಗಿ ಎಲ್ಲ ರೀತಿಯಾದಂತಹ ಎಲ್ಲ ರೀತಿಯಾದಂತಹ ಎಲ್ಲ ರೀತಿಯಾದಂತಹ ತಯಾರಿಗಳನ್ನ ಮಾಡಿಕೊಳ್ಳಲಾಗಿದೆ. ಆ ಒಂದು ಕಾರಣಗಳಿಗಾಗಿ, ಆ ಒಂದು ವಿಚಾರಗಳಿಗಾಗಿ ಈ ರೀತಿಯಾಗಿ ಈಗಾಗಲೇ ಸದ್ಯಕ್ಕೆ ಅಲ್ಲಿ ಹೆಚ್ಚುವರಿಯಾಗಿ ಆ ಒಂದು ಭದ್ರತೆಯನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಯಾವುದೇ ಆ ಕ್ಷಣದಲ್ಲಿ ಪೊಲೀಸರು ಆ ಒಂದು ಜಾಗಕ್ಕೆ ತೆರಳಬಹುದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತಿಮರೋಡಿ ನಿವಾಸಕ್ಕೆ ತೆರಳಿ ಅಲ್ಲಿ ಆ ಒಂದು ರೀತಿಯ ಸರ್ಚ್ ಆಪರೇಷನ್ ಅನ್ನ ನಡೆಸುವಂತ ಸಾಧ್ಯತೆ ಇರುವಂತದ್ದು.
What next ಅಂದ್ರೆ ಇವಾಗ ಸರ್ಚ್ ಆಪರೇಷನ್ ಮಾಡ್ತಾರೆ, ಅಲ್ಲಿ ಸಾಕ್ಷಿ ಸಿಗುತ್ತೋ ಇಲ್ವೋ ಅದು ಅದಾದ ನಂತರ ಗೊತ್ತಾಗುತ್ತೆ. ಆದ್ರೆ ಇಲ್ಲಿ ಈತನನ್ನ ಕೂಡ, ಚಿನ್ನಯ್ಯನನ್ನ ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಪ್ರೋಸೆಸ್ ಏನಿದ್ರದ್ದು?
ಭಾವನಾ, ಪ್ರಮುಖವಾಗಿ ಏನಂದ್ರೆ ಇಲ್ಲಿ ಗಮನಿಸಬೇಕಾದಂತದ್ದು ಚಿನ್ನಯ್ಯ ಹೇಳಿರುವಂತ ಹೇಳಿಕೆಗಳ ಆಧಾರದ ಮೇಲೆ ಸದ್ಯಕ್ಕೆ ನಡೆಯುವಂತದ್ದು. ಯಾಕಂದ್ರೆ ಇಲ್ಲಿ ಯಾರೇ ಯಾರನ್ನೇ ಬಂಧನ ಮಾಡಬೇಕಾದ್ರೆ, ಯಾಕಂದ್ರೆ ಇಲ್ಲಿ ಗಮನಿಸಬೇಕು, ಆತ ಸಾಕ್ಷಿ ದೂರುದಾರನಾಗಿದ್ದಂತ ಸಂದರ್ಭದಲ್ಲಿ ತಿಮರೋಡಿ ಆತನಿಗೆ ಆಶ್ರಯವನ್ನ ಕೊಟ್ಟಿರುವಂತದ್ದು. ಕಾನೂನು ಪ್ರಕಾರ ನಾವು ಷಡ್ಯಂತ್ರಗಳ ಭಾಗವಾಗಿ ತೆಗೆದುಕೊಂಡ್ರೆ ಅದರ ಮೇಲೆ ಸ್ವಲ್ಪ ಬೇರೆ ರೀತಿಯಾದ ಸ್ಟಡಿಗಳಾಗಬೇಕಾಗುತ್ತೆ. ಆದ್ರೆ ಕಾನೂನಿನ ಪ್ರಕಾರ ಒಬ್ಬ ಆರೋಪಿ ಸಾಕ್ಷಿ ದೂರುದಾರನಾಗಿದ್ದಂತ ಸಂದರ್ಭದಲ್ಲಿ ಆತನಿಗೆ ಆ ಪೊಲೀಸ್ ಭದ್ರತೆಯನ್ನ ಕೂಡ ಕೊಡಲಾಗಿತ್ತು. ಆ ಸಂದರ್ಭದಲ್ಲಿ ಆತನನ್ನ ಮನೆಯಲ್ಲಿಟ್ಟು ಆಶ್ರಯ ಕೊಡುವಂತದ್ದು ಕಾನೂನು ಪ್ರಕಾರ ಅಪರಾಧ ಆಗೋದಿಲ್ಲ. ಅಂದ್ರೆ ಆತ ಸಾಕ್ಷಿ ದೂರುದಾರನಾಗಿದ್ದ, ಆತ ಯಾವುದೇ ಪ್ರಕರಣದ ಆರೋಪಿ ಆಗಿರ್ಲಿಲ್ಲ. ಆದರೆ ಈ ಪ್ರಕರಣದಲ್ಲಿ ಈಗ ಆತ ಆರೋಪಿ ಆಗಿದ್ದಾನೆ. ಆರೋಪಿ ಆದಂತ ನಂತರ ಆತನನ್ನ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ತಿಮರೋಡಿ ಮನೆಯಲ್ಲಿ ಆತ ಇರ್ಲಿಲ್ಲ. ಹಾಗಾಗಿ ಕಾನೂನಾತ್ಮಕವಾಗಿ ಇದಕ್ಕೆ ಒಂದಷ್ಟು ಎವಿಡೆನ್ಸ್ ಗಳನ್ನ ಸಂಗ್ರಹ ಮಾಡದ ಹೊರತು ಷಡ್ಯಂತ್ರಗಳನ್ನ ಬಯಲು ಮಾಡ್ಲಿಕ್ಕೆ ಪೊಲೀಸರಿಗೂ ಕೂಡ ಒಂದಷ್ಟು ಕಷ್ಟ ಆಗುತ್ತೆ. ಈ ಕಾರಣದಿಂದಾಗಿ ಅದಕ್ಕೆ ಸಾಕ್ಷ್ಯಗಳ ಸಂಗ್ರಹ ಪ್ರಕ್ರಿಯೆಗಳು ಮತ್ತು ಸಾಕ್ಷ್ಯಗಳನ್ನ ಸಂಗ್ರಹಿಸಿದ ಬಳಿಕವೇ ಅದನ್ನ ಅದರ ಒಂದಷ್ಟು ಎವಿಡೆನ್ಸ್ ಗಳನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಿದ ನಂತರವೇ, ಅಂದ್ರೆ ರಿಮ್ಯಾಂಡ್ ಸ್ಟೇಟ್ಮೆಂಟ್ ಗಳನ್ನ ದಾಖಲು ಮಾಡಬೇಕಾದ್ರೆ ಯಾವುದೇ ಒಬ್ಬ ವ್ಯಕ್ತಿಯನ್ನ ವಶಕ್ಕೆ ಪಡೆಯುವಂತ ಸಂದರ್ಭದಲ್ಲಿ ಒಂದು ರಿಮ್ಯಾಂಡ್ ಸ್ಟೇಟ್ಮೆಂಟ್ ಬೇಕಾಗುತ್ತೆ. ಅಂತ ಸ್ಟೇಟ್ಮೆಂಟ್ ಗಳನ್ನ ಪಡಿಬೇಕಾದ್ರೆ ಅದಕ್ಕೆ ಪೂರಕವಾದಂತಹ ಒಂದಷ್ಟು ದಾಖಲೆಗಳು ಬೇಕಾಗುತ್ತೆ. ಆ ಎಲ್ಲ ಮಾಹಿತಿಗಳನ್ನ ಪಡೆದ ಬಳಿಕವೇ, ಆ ಎಲ್ಲ ಸಾಕ್ಷ್ಯಗಳು ಸಿಕ್ಕ ಬಳಿಕವೇ ಯಾರನ್ನ ವಶಕ್ಕೆ ಪಡಿಬೇಕು, ಯಾರನ್ನ ವಶಕ್ಕೆ ಪಡಿಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಎಸ್ ಐ ಟಿ ಟೀಮ್ ನಿಲುವುಗಳನ್ನ ತೆಗೆದುಕೊಳ್ಳುತ್ತೆ. ಅವರು ತೆಗೆದು ಒಂದಷ್ಟು ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ. ಆ ನಿಟ್ಟಿನಲ್ಲಿ ಇದು ಒಂದು ರೀತಿಯಲ್ಲಿ ಬಹಳ ಇಂಪಾರ್ಟೆಂಟ್ ಆದಂತಹ ಪ್ರಕ್ರಿಯೆ ಕೂಡ ಹೌದು, ಬಹಳ ಇಂಪಾರ್ಟೆಂಟ್ ಆದಂತಹ ಘಟನೆ ಕೂಡ ಹೌದು. ಒಟ್ಟು ಪೊಲೀಸರ ಇಡೀ ತಂಡ, ಅಂದ್ರೆ ಇಡೀ ಒಂದು ಮನೆಯನ್ನ ಸರ್ಚ್ ಮಾಡುವಂತ ಸಂದರ್ಭಗಳಲ್ಲಿ ಅವರ ಇಡೀ ಒಂದು ಪೊಲೀಸ್ ಟೀಮ್ ಅಲ್ಲಿ ಜೊತೆಗಿರುತ್ತೆ. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಕಿರಿ ಅಂದ್ರೆ ಅಲ್ಲಿ ಯಾವುದೇ ರೀತಿಯಾದಂತಹ ಗಲಾಟೆಗಳಿಗೆ, ಯಾವುದೇ ರೀತಿಯಾದಂತಹ ಸಂಘರ್ಷಗಳಿಗೆ, ಯಾವುದೇ ರೀತಿಯಾದಂತಹ ಒಂದು ರೀತಿಯಾದಂತಹ ಆ ಗದ್ದಲಗಳಿಗೆ ಅವಕಾಶ ಕೊಡದ ರೀತಿಯಲ್ಲಿ ಆ ಪೊಲೀಸರ ಭದ್ರತೆಯನ್ನ ಹಾಕಿಕೊಂಡು ಹೆಚ್ಚುವರಿಯಾಗಿ ಆ ಆ ಒಂದು ಜಾಗಗಳಲ್ಲಿ ಭದ್ರತೆಯನ್ನ ಹಾಕಿಕೊಳ್ಳುವಂತ ಕೆಲಸಗಳನ್ನ ಮಾಡಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಈ ನಿಟ್ಟಿನಲ್ಲಿ ಎಲ್ಲಾ ರೀತಿಯಾದಂತಹ ಎಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕಾಗುತ್ತೆ.
ಓಕೆ
ಒಟ್ಟು ಈಗಾಗಲೇ ಆ ಒಂದು ಜಾಗಕ್ಕೆ ಟೀಮ್ ಎಂಟ್ರಿ ಆಗಿದೆ. ಇದು ಸದ್ಯಕ್ಕೆ ಆ ಒಂದು ಜಾಗದಲ್ಲಿ ಅವರ ವಾಹನಗಳು ಹೋಗ್ತಾ ಇದೆ, ಪೊಲೀಸರ ವಾಹನಗಳಲ್ಲಿ ತೆರಳುತ್ತಾ ಇರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೆಲವೇ ಕ್ಷಣಗಳಲ್ಲಿ ಎಸ್ I T ಆ ಒಂದು ಮನೆಗೆ ಹೋಗುತ್ತೆ.
ಎಸ್ ಭರತ್, ಧನ್ಯವಾದ, ವಾಪಸ್ ಬರ್ತೀನಿ.
ಇದು Asianet news network ಪ್ರಸ್ತುತಿ.